ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು 7ನೇ ತರಗತಿ ದ್ವಿತೀಯ ಭಾಷೆ ಕನ್ನಡ ಪದ್ಯ 17 ಸರ್ವಜ್ಞನ ವಚನಗಳು ಇದರ ಪ್ರಶ್ನೋತ್ತರಗಳನ್ನು ನೋಡೋಣ. ಪದಗಳ ಅರ್ಥ: ಅರಿ ತಿಳಿ, ಅರಿಯರು ತಿಳಿಯರು, ಅಗ್ನಿ ಬೆಂಕಿ, ಆಮಲಕ ನೆಲ್ಲಿಕಾಯಿ, ಇಹುದು ಇದೆ, ಎರಗು ನಮಸ್ಕರಿಸು, ಕಳೆ ನಾಶ ಮಾಡು, ಜಗ ಲೋಕ, ತನ್ನೊಳಗಿರ್ದು ತನ್ನ ಒಳಗೆ ಇರುವ, ತೋರದೆ ಕಾಣದೆ, ದೈವ ದೇವರು, ನರ ಮಾನವ, ಪುಣ್ಯ ಪವಿತ್ರ, ಬಂಧನ ಕಟ್ಟು ಸೆರೆಮನೆ, ಬಂಧುಗಳು ನೆಂಟರು ಸಂಬಂಧಿಕರು, ಬಂಧನ ಸೆರೆ, ಮುಕ್ತಿ ಬಿಡುಗಡೆ ಮೋಕ್ಷ, ಶಿರ ತಲೆ, ಸಿರಿ ಸಂಪತ್ತು, ಹರ ಶಿವ, ಶ್ರೇಷ್ಠತೆ ದೈವಿ ಗುಣ, ಹಿರಿಯರು ದೊಡ್ಡವರು, ಸುರ ದೇವತೆ. ಮುಂದಿನ ಭಾಗ. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಮೊದಲನೆಯ ಪ್ರಶ್ನೆ, ನಮ್ಮೊಳಗಿನ ಹರನನ್ನು ಯಾರು ತೋರುತ್ತಾರೆ? ಉತ್ತರ, ನಮ್ಮೊಳಗಿನ ಹರನನ್ನು ಗುರುವು ತೋರುತ್ತಾರೆ. ಎರಡನೇ ಪ್ರಶ್ನೆ, ಹರನು ನಮ್ಮೊಳಗೆ ಇರುವುದನ್ನು ಸರ್ವಜ್ಞ ಕವಿ ಯಾವುದಕ್ಕೆ ಹೋಲಿಸಿದ್ದಾನೆ? ಉತ್ತರ, ಹರನು ನಮ್ಮೊಳಗೆ ಇರುವುದನ್ನು ಸರ್ವಜ್ಞ ಕವಿ ಮರದೊಳಗಿನ ಬೆಂಕಿಗೆ ಹೋಲಿಸಿದ್ದಾರೆ. ಮೂರನೇ ಪ್ರಶ್ನೆ, ತನ್ನನ್ನು ತಾನು ಅರಿಯುವುದು ಎಂದರೇನು? ಉತ್ತರ, ನಮ್ಮ ಅಂತರಂಗವನ್ನು ಅರಿಯುವುದೇ ತನ್ನನ್ನು ತಾನು ಅರಿಯುವುದರ ಅರ್ಥವಾಗಿದೆ. ನಾಲ್ಕನೇ ಪ್ರಶ್ನೆ, ಜಗಕ್ಕೆ ಯಾರಿಂದ ಮುಕ್ತಿ ದೊರೆಯುವುದೆಂದು ಸರ್ವಜ್ಞ ಕವಿ ಹೇಳಿದ್ದಾನೆ? ಉತ್ತರ, ಜಗಕ್ಕೆ ಗುರುವಿಂದ ಮುಕ್ತಿ ದೊರೆಯುವುದೆಂದು ಸರ್ವಜ್ಞ ಕವಿ ಹೇಳಿದ್ದಾನೆ. ಐದನೇ ಪ್ರಶ್ನೆ, ಗುರುವಿಗಿಂತ ಬೇರೆ ಬಂಧುವಿಲ್ಲ ಏಕೆ? ಉತ್ತರ, ಗುರು ನಮ್ಮ ಬಂಧನವನ್ನು ಕಳೆಯುತ್ತಾನೆ, ಮುಕ್ತಿಯ ಕಡೆ ಕರೆದೊಯ್ಯುವನು. ಆದ್ದರಿಂದ ಗುರುವಿಗಿಂತ ಬೇರೆ ಬಂಧುವಿಲ್ಲ.
ಆರನೇ ಪ್ರಶ್ನೆ, ಗುರು ಹಿರಿಯರಿಗೆ ಹೇಗೆ ನಮಿಸಬೇಕು? ಉತ್ತರ, ಗುರು ಹಿರಿಯರಿಗೆ ಶಿರಬಾಗಿ ನಮಿಸಬೇಕು. ಏಳನೇ ಪ್ರಶ್ನೆ, ಸರ್ವಜ್ಞ ಕವಿಯ ಜನ್ಮಸ್ಥಳ ಯಾವುದು? ಉತ್ತರ, ಸರ್ವಜ್ಞ ಕವಿಯ ಜನ್ಮಸ್ಥಳ ಅಂಬಲೂರು. ಮುಂದಿನ ಭಾಗ, ಈ ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯದಲ್ಲಿ ಉತ್ತರಿಸಿರಿ. ಮೊದಲನೇ ಪ್ರಶ್ನೆ, ತನ್ನ ತಾನು ಅರಿಯುವುದರಿಂದ ಪ್ರಯೋಜನಗಳೇನು? ಉತ್ತರ, ತನ್ನ ತಾನು ಅರಿಯುವುದರಿಂದ ನಮ್ಮ ಅಂತರಂಗದಲ್ಲಿ ದೇವರು ನೆಲೆಸಿರುವ ಸತ್ಯ ತಿಳಿಯುತ್ತದೆ. ಒಳ್ಳೆಯ ಸಂಸ್ಕೃತಿಯನ್ನು ಅರಿತುಕೊಳ್ಳಬಹುದಾಗಿದೆ. ಗುರು ಹಿರಿಯರ ಬಗ್ಗೆ ಗೌರವ ಭಾವನೆ ಬೆಳೆಯುತ್ತದೆ. ಎರಡನೇ ಪ್ರಶ್ನೆ, ಬಂಧುಗಳ ಸ್ವಭಾವ ಯಾವ ರೀತಿಯದು ಎಂದು ಸರ್ವಜ್ಞ ಕವಿ ಹೇಳಿದ್ದಾನೆ? ಉತ್ತರ, ಬಂಧುಗಳ ಸ್ವಭಾವ ಬಂದು ಉಂಡು ಹೋಗುವ ರೀತಿಯದು, ಸಿಹಿಗೆ ಮುತ್ತುವ ಇರುವೆಗಳಂತೆ ಇರುತ್ತದೆ. ಸಿಹಿ ಖಾಲಿಯಾದ ಮೇಲೆ ಇರುವೆಗಳು ಖಾಲಿಯಾಗುವಂತೆ ಬಂಧುಗಳು ಕಷ್ಟಕಾಲದಲ್ಲಿ ದೂರವಾಗುವ ಸ್ವಭಾವ ಹೊಂದಿದ್ದಾರೆ. ಮೂರನೆಯ ಪ್ರಶ್ನೆ, ಗುರುವಿನ ಮಹಿಮೆಯನ್ನು ಸರ್ವಜ್ಞ ಕವಿ ಏನೆಂದು ಬಣ್ಣಿಸಿದ್ದಾನೆ? ಉತ್ತರ, ಸರ್ವಜ್ಞನ ಪ್ರಕಾರ ಜಗತ್ತಿನಲ್ಲಿ ಶ್ರೇಷ್ಠವಾದ ಮಾರ್ಗದರ್ಶಕ ಗುರುವೇ ಆಗಿದ್ದಾನೆ. ಗುರುವಿನಿಂದಲೇ ಬಂಧುಗಳು, ಗುರುವಿನಿಂದಲೇ ನಮ್ಮ ಪುಣ್ಯ, ಗುರುವಿನಿಂದಲೇ ಜಗಕ್ಕೆ ಮುಕ್ತಿ ಸಿಗುತ್ತದೆ ಎಂದು ಬಣ್ಣಿಸಿದ್ದಾನೆ. ನಾಲ್ಕನೇ ಪ್ರಶ್ನೆ, ಗುರು ಹಿರಿಯರಿಗೆ ನಮಸ್ಕರಿಸುವುದರಿಂದ ಯಾವ ಫಲಗಳು ಸಿಗುತ್ತವೆ? ಉತ್ತರ, ಗುರು ಹಿರಿಯರಿಗೆ ನಮಸ್ಕರಿಸುವುದರಿಂದ ಜ್ಞಾನದ ಫಲಗಳು ನಮಗೆ ಸಿಗುತ್ತವೆ, ಪುಣ್ಯ ಪ್ರಾಪ್ತಿಯಾಗುತ್ತದೆ, ದೇವರ ಸಾಕ್ಷಾತ್ಕಾರವಾಗುತ್ತದೆ, ಲಕ್ಷ್ಮೀ ಕೃಪೆ ಸಿಗುತ್ತದೆ, ಕೈಲಾಸ ದೊರೆಯುತ್ತದೆ. ಭಾಷಾಭ್ಯಾಸ. ಮುಂದಿನ ಭಾಗ, ಕೆಳಗಿನ ಪದಗಳನ್ನು ನಿಮ್ಮ ಸ್ವಂತ ವಾಕ್ಯಗಳಲ್ಲಿ ಬಳಸಿ ಬರೆಯಿರಿ. ಬಂಧು, ನಮ್ಮ ಮನೆಗೆ ಹಬ್ಬ ಹರಿದಿನಗಳಂದು ಬಂಧುಗಳು ಬರುತ್ತಾರೆ. ಬಂಧನ, ಪೊಲೀಸರು ಕಳ್ಳನನ್ನು ಬಂಧನದಲ್ಲಿ ಇರಿಸಿದರು. ಪುಣ್ಯ, ನಾವು ಮಾಡಿದ ಪುಣ್ಯದ ಫಲ ನಮ್ಮನ್ನು ಕಾಯುತ್ತದೆ. ಮುಕ್ತಿ, ಮುಕ್ತಿಗಾಗಿ ಋಷಿಗಳು ಅರಣ್ಯದಲ್ಲಿ ತಪಸ್ಸು ಮಾಡುತ್ತಿದ್ದರು. ಸಿರಿ, ಸಿರಿ ಬಂದಾಗ ಬೆಳೆದು ಬಂದ ಜೀವನ ಮರೆಯಬಾರದು.
ತಿಳಿವು, ನಮ್ಮ ತಿಳುವಳಿಕೆಗಾಗಿ ನಾವು ಚೆನ್ನಾಗಿ ಓದಬೇಕು. ಮುಂದಿನ ಭಾಗ, ಕೆಳಗಿನವುಗಳಿಗೆ ವಿರುದ್ಧ ಪದಗಳನ್ನು ಬರೆಯಿರಿ. ಬಂಧನ, ಬಿಡುಗಡೆ. ಪುಣ್ಯ, ಪಾಪ. ಹಿರಿಯ, ಕಿರಿಯ. ಜ್ಞಾನಿ, ಅಜ್ಞಾನಿ. ಮುಂದಿನ ಭಾಗ, ಕೆಳಗೆ ನೀಡಿರುವ ಪದಗಳಿಗೆ ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ಅರಿ, ತಿಳಿ, ಅರ್ಥ. ನರ, ಮನುಷ್ಯ, ಮಾನವ. ಶಿರ, ತಲೆ, ಮಸ್ತಕ. ಕರ, ಕೈ, ಹಸ್ತ. ಜಗ, ವಿಶ್ವ, ಲೋಕ. ಬಂಧು, ರಕ್ತ ಸಂಬಂಧಿಗಳು, ನೆಂಟರು. ಮುಂದಿನ ಭಾಗ, ಕೆಳಗೆ ನೀಡಿರುವ ಪದಗಳನ್ನು ಬಿಡಿಸಿ ಬರೆಯಿರಿ. ಮರದೊಳಗೆ, ಮರದ ಪ್ಲಸ್ ಒಳಗೆ. ತಾನರಿಯ, ತಾನು ಪ್ಲಸ್ ಅರಿಯ. ಬಂದುಂಡು, ಬಂದು ಪ್ಲಸ್ ಉಂಡು. ಕಳೆಯಲರಿಯರು, ಕಳೆಯಲು ಪ್ಲಸ್ ಅರಿಯರು. ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲ್ ಅನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.